ಬೆಂಗಳೂರು ಐಷಾರಾಮಿ ಜೀವನ ನಡೆಸುವ ಶ್ರೀಮಂತರಿಗೆ ಎಷ್ಟು ಅನುಕೂಲದಾಯಕವೋ ಹಾಗೆಯೇ ಬಡವರಿಗೆ ಅಷ್ಟೇ ದುಬಾರಿಯಾಗಿದೆ. ಜನರು ತಮ್ಮ ತುತ್ತು ಅನ್ನಕ್ಕಾಗಿ ಪ್ರತಿದಿನ ಪರದಾಡುತ್ತಿರುವ ಈ ಸಂದರ್ಭದಲ್ಲಿ ಎಷ್ಟೋ ಜನ ಶ್ರೀಮಂತರು ಕೆಲ ಅನಧಿಕೃತ ಆ್ಯಪ್ ಮತ್ತು ವೆಬ್ಸೈಟ್ಗಳನ್ನು ಬಳಸಿ ತಮ್ಮ ವೈಟ್ ಬೋರ್ಡ್ ವಾಹನಗಳನ್ನು ಬಾಡಿಗೆಗೆ ಕೊಡುತ್ತಿದ್ದಾರೆ. ಇದರಿಂದಾಗಿ ಬಡ ಟ್ಯಾಕ್ಸಿ ಚಾಲಕರಿಗೆ ದೊಡ್ಡ ಹೊಡೆತ ಬಿದ್ದಂತಾಗಿದೆ. ವೈಟ್ ಬೋರ್ಡ್ ವಾಹನಗಳನ್ನು ಬಾಡಿಗೆಗೆ ಬಳಸಿಕೊಳ್ಳುವ ಅನಧಿಕೃತ ಆ್ಯಪ್ ಹಾಗೂ ವೆಬ್ಸೈಟ್ಗಳ ವಿರುದ್ಧ ಸಿಡಿದೆದ್ದ ಚಾಲಕರು ಹಲವಾರು ವೈಟ್ ಬೋರ್ಡ್ ವಾಹನಗಳನ್ನು ಆರ್ಟಿಒ ಕಚೇರಿಗೆ ಹಸ್ತಾಂತರಿಸಿದ ಘಟನೆ ಬೆಂಗಳೂರಿನಲ್ಲಿ ನಡೆದಿದೆ. ಕಾನೂನಿನ ಪ್ರಕಾರ ಯೆಲ್ಲೋ ಬೋರ್ಡ್ ವಾಹನಗಳನ್ನು ಮಾತ್ರ ವಾಣಿಜ್ಯ ಉದ್ದೇಶಕ್ಕೆ ಉಪಯೋಗಿಸಲು ಅವಕಾಶವಿದ್ದು, ವೈಟ್ ಬೋರ್ಡ್ ವಾಹನಗಳನ್ನು ತಮ್ಮ ಸ್ವಂತ ಉಪಯೋಗಕ್ಕೆ ಮಾತ್ರ ಉಪಯೋಗಿಸಬಹುದಾಗಿದ್ದು ಬಾಡಿಗೆಗೆ ಕೊಡಲು ಅವಕಾಶ ಇರುವುದಿಲ್ಲ. ಆದರೆ ಹೈದರಾಬಾದ್ ಮೂಲದ ಲಾಂಗ್ ಡ್ರೈವ್ ಎಂಬ ಕಂಪನಿಯೊಂದು ಬೆಂಗಳೂರಿನಲ್ಲಿ ತಮ್ಮ ಶಾಖೆಯನ್ನು ಪ್ರಾರಂಭಿಸಿಕೊಂಡು ವೈಟ್ ಬೋರ್ಡ್ ವಾಹನಗಳನ್ನು ಕಳೆದ ಮೂರು ತಿಂಗಳಿಂದ ಗ್ರಾಹಕರಿಗೆ ಬಾಡಿಗೆಗಳಿಗೆ ನೀಡುತ್ತಾ ಬಂದಿದ್ದು, ಹಲವಾರು ಗ್ರಾಹಕರು ಇಂತಹ ಅನಧಿಕೃತ ಆನ್ಲೈನ್ ಆಪ್ಗಳ ಸಹಾಯದಿಂದ ತಮ್ಮ ವಾಹನಗಳನ್ನು ಬುಕ್ ಮಾಡಿ ಬಾಡಿಗೆಗೆ ಉಪಯೋಗಿಸಿಕೊಳ್ಳುವ ಮೂಲಕ ವಾಣಿಜ್ಯ ಉದ್ದೇಶಕ್ಕೆ ಬಳಸಿಕೊಳ್ಳುತ್ತಿದ್ದು, ಇದರಿಂದಾಗಿ ತಮ್ಮ ಜೀವನೋಪಾಯಕ್ಕಾಗಿ ವಾಹನವನ್ನೇ ಅವಲಂಬಿಸಿರುವ ಟ್ಯಾಕ್ಸಿ ಚಾಲಕರು ಇಂದು ಬಾಡಿಗೆ ಇಲ್ಲದೆ ಪರದಾಡುವ ಪರಿಸ್ಥಿತಿ ಉಂಟಾಗಿದೆ. ಕರ್ನಾಟಕ ಟ್ಯಾಕ್ಸಿ ಡ್ರೈವರ್ ಯೂನಿಯನ್ ಅಧ್ಯಕ್ಷರಾದ ಶ್ರೀಯುತ ರವಿಕುಮಾರ್, ಪ್ರಧಾನ ಕಾರ್ಯದರ್ಶಿ ಶ್ರೀಯುತ ದಿಲೀಪ್ ಕುಮಾರ್ ಹಾಗೆಯೇ ಚಾಲಕರು ಮತ್ತು ಟ್ಯಾಕ್ಸಿ ಮಾಲೀಕರ ನೇತೃತ್ವದಲ್ಲಿ ಕಾರ್ಯಾಚರಣೆ ನಡೆಸಿ ಇಂತಹ ಅನಧಿಕೃತ ವಾಹನಗಳನ್ನು ಹಿಡಿದು ಸಾರಿಗೆ ಇಲಾಖೆಗೆ ಒಪ್ಪಿಸಿದ್ದಾರೆ. ಈ ಕುರಿತು ಮಾಧ್ಯಮಕ್ಕೆ ಪ್ರತಿಕ್ರಿಯೆ ನೀಡಿದರು.
ಎಲ್ರಿಗೂ ನಮಸ್ಕಾರ. ರವಿಕುಮಾರ್, ಕರ್ನಾಟಕ ಟ್ಯಾಕ್ಸಿ ಡ್ರೈವರ್ಸ್ ಆರ್ಗನೈಸೇಷನ್ ಬೆಂಗಳೂರು ಅಧ್ಯಕ್ಷರು. ನೋಡಿ, ಇವತ್ತು ಏನು ಯಶವಂತಪುರ ಆರ್ ಟಿ ಒಗೆ ಲಾಂಗ್ ಡ್ರೈವು ಮತ್ತು ವಿತ್ ಡ್ರೈವರು ಐದು ಗಾಡಿನ ಮತ್ತೆ ನಾವು ಹ್ಯಾಂಡ್ ಓವರ್ ಮಾಡಿದ್ದೀವಿ. ಈ ಕಾರ್ಯಾಚರಣೆಯಲ್ಲಿ ನಮ್ಮ ಎಸ್ ಜಿ ಎಲ್ ಟೀಮು ಮತ್ತು ಎಲ್ಲ ಹುಡುಗರು ಸಹಕಾರ ನೀಡಿದ್ದಾರೆ. ಅವರೆಲ್ಲ ಸಹಕಾರದಿಂದ ಇವತ್ತು ಮತ್ತೆ ಐದು ಗಾಡಿ, ಅದರಲ್ಲಿ ಮೂರು ಲಾಂಗ್ ಡ್ರೈವ್ ಕಾರ್ ಇದೆ ಮತ್ತು ಎರಡು ವಿತ್ ಓನರ್ ಕಮ್ ಡ್ರೈವರು, ಐದು ಗಾಡಿನ ಸೀಸ್ ಮಾಡಿ ಕೊಡುವಂಥದ್ದು ನಮ್ಮ ಸಂಘಟನೆಯಿಂದ ಆಗಿದೆ. ಸರ್, ಈಗ ಅವ್ರು ಏನು ಮಾಡಿದ್ದಾರೆ, ಅದನ್ನು ಕೋರ್ಟ್ಗೆ ರೆಫರ್ ಮಾಡಿದ್ದಾರೆ ಆರ್ ಸಿ ಸಸ್ಪೆನ್ಷನ್ಗೆ. ಇಲ್ಲೂ ಇವತ್ತು ನಾವು ಅದೇ ವಿಚಾರವಾಗಿ ಮಾತಾಡಿದ್ದೀವಿ. ಕೋರ್ಟ್ಗೆ ನೀವು ಆರ್ ಸಿ ಸಸ್ಪೆನ್ಷನ್ಗೆ ರೆಫರ್ ಮಾಡಬೇಕು, ಬರೀ ಫೈನ್ ಹಾಕಿ ಬಿಡುವಂಥ ಕೆಲಸ ಆಗಬಾರ್ದು. ಬಿಟ್ಟರೆ ಮತ್ತೆ ಮುಂದಿನ ದಿನಗಳಲ್ಲಿ ಇವರೇ ಬಂದು ಮತ್ತೆ ಬಾಡಿಗೆ ಹೊಡಿತಾರೆ. ಅದು ನಡಿಬಾರ್ದು ಅನ್ನೋ ಉದ್ದೇಶಕ್ಕೆ ಎಲ್ಲ ಗಾಡಿಗೂ ಆರ್ ಸಿ ಸಸ್ಪೆನ್ಷನ್ ಮಾಡಿ ಕೋರ್ಟ್ಗೆ ರೆಫರ್ ಮಾಡಬೇಕು ಅಂತ ನಾವು ಕೇಳ್ಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅನ್ನೋದನ್ನ ನಾವು ಮಾಹಿತಿ ಕೊಡ್ತೀವಿ.
ಅಂದರೆ ಇವತ್ತೊಂದು ಐದು ಗಾಡಿ ಸೀಜ್ ಮಾಡ್ಕೊಂಬಂದು ಇವತ್ತು ಪೀಣ್ಯ ಟ್ರ್ಯಾಕಿಗೆ ತಂದಿದ್ದೀವಿ. ಇವತ್ತು ನಮ್ಮ ಕರ್ನಾಟಕ ಸರ್ಕಾರ ಇವತ್ತು ಕಣ್ಣು ಮುಚ್ಕೊಂಡು ಕುಂತಿದೆ. ಯಾಕೆಂದರೆ ಸಿಕ್ಸ್ ನೈಂಟಿ ನೈನ್ಗೆ ಏರ್ಪೋರ್ಟಿಂದ ಬೆಂಗಳೂರು, ಬೆಂಗಳೂರಿಂದ ಏರ್ಪೋರ್ಟು ಇವತ್ತು ಡಿ ಕೆ ಶಿವಕುಮಾರೇ ಇವತ್ತು ಚಾಲನೆ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಇವಾಗ ನಾವು ಟ್ಯಾಕ್ಸ್ ಕಟ್ಕೊಂಡು ಇವತ್ತು ಡ್ಯೂಟಿ ಮಾಡೋಕ್ಕಾಗ್ತಾ ಇಲ್ಲ. ನೋಡಿ, ಇವಾಗ ವೈಟ್ ಬೋರ್ಡು ವೈಟ್ ಬೋರ್ಡ್ ಹಾವಳಿ ಜಾಸ್ತಿ ಆಗಿದೆ. ದಯವಿಟ್ಟು ಈ ವೈಟ್ ಬೋರ್ಡ್ ಹಾವಳಿಗೆ ಕಡಿವಾಣ ಹಾಕಲೇಬೇಕು ನಮ್ಮ ಕರ್ನಾಟಕ ಸರ್ಕಾರ. ಇವತ್ತು G P S, panic button ಎಲ್ಲ ನಮ್ಮ ವೈಟ್ ಬೋರ್ಡರ್ ಎಲ್ಲ ಬೋರ್ಡರ್ ಕಟ್ಟಬೇಕು. ಇವತ್ತು ವೈಟ್ ಬೋರ್ಡಲ್ಲಿ ಯಾವುದೂ ಕೂಡ ಪಿನ್ ಪ್ಯಾನಿಕ್ ಬಟನ್ನು ಮತ್ತು ಜಿ ಪಿ ಎಸ್ ಯಾವುದು ಕೂಡ ವರ್ಕಿಂಗ್ ಇಲ್ಲ. ನಮ್ಮ ಎಲ್ಲ ಬೋರ್ಡರ್ಗೆ ಜಾಸ್ತಿ ಇದೇ ಬರೇ ಬಂದಿರೋದು. ದಯವಿಟ್ಟು ನಮ್ಮ ಸರ್ಕಾರ ಇವತ್ತು ಕಣ್ಮುಚ್ಕೊಂಡು ಕುಂತಿದೆ.
ನಾವು ಕೆ ಟಿ ಡಿ ಸಂಸ್ಥೆಯಿಂದ ಮಾತಾಡ್ತಾ ಇದ್ದೀವಿ. ಹಾಗೆ ನಮ್ಮದೊಂದು ಡ್ರೈವರ್ಸ್ದು ಎಸ್ ಜಿ ಎಲ್ ಗ್ರೂಪ್ ಇದೆ.
ಆ ಗ್ರೂಪ್ ಮುಖಾಂತರ ಇವತ್ತು ಕಾರ್ಯಾಚರಣೆ ಮಾಡ್ದು. ಕಳೆದ ತಿಂಗಳು ಮೂವತ್ತನೇ ತಾರೀಕಲ್ಲಿ ಸತತ ನಾಲ್ಕು ಗಾಡಿನ ಜಯನಗರ ಆರ್ ಟಿ ಒಗೆ, south R T O Jayanagar R T ಒಗೆ ನಾಲ್ಕು ಗಾಡಿನ ವೈಟ್ ಬೋರ್ಡ್ ಗಾಡಿ ಅಂತಂದು ಬಾಡಿಗೆ ಹೊಡಿತಾರ ಅಂತ ಗಾಡಿನ ವಿತ್ತು ಪ್ರೂಫ್ ಸಮೇತ ನಾವು ಆರ್ ಟಿ ಒಗೆ ಹಿಡ್ಕೊಡೋ ಅಂಥ ಕೆಲಸ ಮಾಡಿದ್ದೀವಿ. ಹಾಗೆ ಇವತ್ತು ಏಳನೇ ತಾರೀಕು ಹತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇವತ್ತು ಕೂಡ ಯಶವಂತಪುರ ಆರ್ ಟಿ ಒಗೆ ಐದು ಗಾಡಿ ಹಿಡ್ಕೊಡೋ ಅಂಥ ಕೆಲಸ ನಾವು ಮಾಡಿದ್ದೀವಿ. ಇದು ಯಾಕಪ್ಪ ಅಂತಂದರೆ ಇವತ್ತು ವೈಟ್ ಬೋರ್ಡ್ದು ಹಾವಳಿ ತುಂಬಾ ಜಾಸ್ತಿ ಆಗಿದೆ, ಎಸ್ಪೆಷಲಿ ನಮ್ಮ ಬೆಂಗಳೂರಲ್ಲಿ. ಬೆಂಗಳೂರಲ್ಲಿ ಇವತ್ತು ಯಾವುದೇ ವೆಬ್ಸೈಟ್ ಚೆಕ್ ಮಾಡಿದ್ರು rental car, rental car, rental car ಅಂತಾರೆ. ಆ ಸೆಲ್ಫ್ ಡ್ರೈವ್ ಕೊಡೋದ್ರಲ್ಲಿ ರೆಂಟಲ್ ಕಾರಲ್ಲಿ ರೆಂಟ್ ಕೊಡೋದು ಕಾರಲ್ಲ, ಅಲ್ಲಿ ಅಲ್ಲಿ ಕೊಡೋದು self drive car. Self drive ಕಾರ್ನ ಯಾವ್ದು ಕೊಡ್ತಾರೆ? ಕಾನೂನು ಮುಖಾಂತರ ಯಾವುದಿದೆ? ಬ್ಲ್ಯಾಕ್ ಬೋರ್ಡು ಎಲ್ಲೋ ನಂಬರ್ ಇರಬೇಕು, ಅದಕ್ಕೆ ಹೇಳ್ತಾರೆ ಸೆಲ್ಫ್ ಡ್ರೈವ್ ಕಾರು. ಇಲ್ಲೇನು ಕೊಡ್ತಾ ಇದ್ದಾರೆ ಜನಕ್ಕೆ? ಕಸ್ಟಮರ್ ಮನೆಗಳಲ್ಲೇ ಗಾಡಿ ಹೋಗಿ ಅಟ್ಯಾಚ್ಮೆಂಟ್ ಮಾಡ್ಕೊಂಡಿದ್ದಾರೆ. ಇವತ್ತು ಪ್ರತಿಯೊಂದು ಏರಿಯಾದಲ್ಲೂ ಗಾಡಿ ಅಟ್ಯಾಚ್ಮೆಂಟ್ ಆಗಿದೆ. ಯಾವ ಕಂಪ್ನಿಗೆ? ಇದು ವರ್ಸ್ಟ್ ಕಂಪ್ನಿ, ಹೈದರಾಬಾದ್ ಅಂತ ಮೂಲದಂಥ ಕಂಪ್ನಿ, ಲಾಂಗ್ ಡ್ರೈವ್ ಅನ್ನೋ ಕಂಪ್ನಿಗೆ ಇವತ್ತು ಬೆಂಗಳೂರಿಗೆ ಬಂದು ಉಟ್ಕೊಂಡಿದೆ. ಆ ಕಂಪ್ನಿಗೆ ಪ್ರತಿಯೊಂದು ಮನೆಯವರು ಕೂಡ ಗಾಡಿ ಅಟ್ಯಾಚ್ ಮಾಡ್ಕೊಂಡಿದ್ದೀರಾ. ಇದು ಭಾಳ ತಪ್ಪು ನೀವು ಮಾಡ್ತಾರಂಥ ಕೆಲಸ. ಯಾರ್ಯಾರು ಅಟ್ಯಾಚ್ ಮಾಡಿದಿರೋ ಲಾಂಗ್ ಡ್ರೈವ್ ಕಂಪ್ನಿಗೆ ನಿಮ್ಮ ನಿಮ್ಮ ಗಾಡಿಗಳನ್ನ ದಯವಿಟ್ಟು ಅದನ್ನು ಹಿಂತೆಗೆದುಕೊಳ್ಳಿ. ಇವತ್ತು ಲಾಂಗ್ ಡ್ರೈವ್ ಕಂಪ್ನಿ ಕಾರ್ಗಳು ಇವತ್ತು ಆರ್ ಟಿ ಒ ವಶಕ್ಕೆ ಕೊಟ್ಟಿದ್ದೀವಿ ನಾವು. ಕಳೆದ ಮೂವತ್ತನೇ ತಾರೀಕಲ್ಲೂ ಕೂಡ ನಾಲ್ಕು ಗಾಡಿ ಹಿಡಿದು ಕೊಟ್ಟಿದ್ದೀವಿ. ಇವತ್ತು ಕೂಡ ಏಳನೇ ತಾರೀಕು ಇವತ್ತು ಕೂಡ ನಾವು ಐದು ಗಾಡಿ ಹಿಡೋ ಹಿಡ್ಕೊಡೋಂಥ ಕೆಲಸ ನಾವು ಮಾಡಿದ್ದೀವಿ. ಹಂಗಾಗಿ ಇದರಿಂದ ಭಾಳ ಅನಾಹುತಗಳು ನಿಮ್ಗಾಗತ್ತೆ. ಆರ್ ಸಿ ಓನರ್ ಯಾರು ಇರ್ತೀರಾ ನಿಮ್ಗಾಗುತ್ತೆ ಹೊರತು ಕಂಪ್ನಿಯವ್ನಿಗೆ ಯಾವುದೇ ರೀತಿ ನಷ್ಟ ಇಲ್ಲ ಇದರಿಂದ. ಅರ್ಥ ಆಯ್ತಾ? ಹಂಗಾಗಿ ನಾನೇನು ಹೇಳ್ತಾ ಇದ್ದೀನಿ ನಿಮಗೆ, ದಯವಿಟ್ಟು ಲಾಂಗ್ ಡ್ರೈವ್ ಯಾರ್ಯಾರು ಪ್ರತಿಯೊಬ್ಬರು ನಮ್ಮ ಕರ್ನಾಟಕ ಬೆಂಗಳೂರಲ್ಲಿ ಮೂಲತಃ ಬೆಂಗಳೂರಿನವರು ಭಾಳಷ್ಟು ಜನ ಐಷಾರಾಮಿ ಕಾರ್ಗಳು ಇಟ್ಕೊಂಡಿದ್ದೀರಾ, ಪ್ರತಿಯೊಬ್ಬರು ಕೂಡ ಲಾಂಗ್ ಡ್ರೈವ್ಗೆ ಅಟ್ಯಾಚ್ ಮಾಡಿದ್ದೀರಾ. ದಯವಿಟ್ಟು ಹೇಳ್ತೀನಿ, ಇಲ್ಲಿ ಎಲ್ಲೋ ಬೋರ್ಡ್ ಅವ್ರು ಬದುಕಕ್ಕೆ ಜೀವನ ಮಾಡಿಕೊಡಿ. ಹಂಗೇನಾದರೂ ನೀವು ಬಾಡಿಗೆ ಹೊಡಿಬೇಕು ಅಂದಿದ್ರೆ ಎಲ್ಲೋ ಬೋರ್ಡ್ ಮಾಡ್ಕೊಂಡು ಬನ್ನಿ, ನಾವೇ ಬಾಡಿಗೆ ಕೊಡ್ತೇವೆ. ಅರ್ಥ ಆಯ್ತಾ? ವೋಲ್ಟ್ ವೈಟ್ ಬೋರ್ಡಲ್ಲಿ ಬಾಡಿಗೆ ಹೊಡೆಯೋಂಥದ್ದು ಇಲ್ಲಿಗಲ್ಲು, not legal. ಅದು ನಿಮಗೆ ಕಾನೂನು ಪ ಭವಿಷ್ಯ ಗೊತ್ತಿಲ್ಲ ಅಂತ ಗೊತ್ತಾಗ ತಿಳ್ಕೊತೀನಿ. ದಯವಿಟ್ಟು ನಿಮ್ಮ ಕನ್ಸರ್ಟ್ ಆರ್ ಟಿ ಒಗೆ ಎನ್ಕ್ವೈರಿ ಮಾಡಿ, ಕನ್ಸರ್ಟ್ ಆರ್ ಟಿ ಒಗೆ ಎನ್ಕ್ವೈರಿ ಮಾಡಿ ನೀವು ಅಟ್ಯಾಚ್ ಮಾಡೋ ಅಂಥ ಕೆಲಸ ನೀವು ಮಾಡಿರೋದು ಸರಿನಾ ತಪ್ಪಾ ಅನ್ನೋದು ನೀವು ತಿಳ್ಕೊಳ್ಳಿ. ನಾವೇನು ಮಾಡ್ತಾ ಇದೀವಿ ಇಲ್ಲಿ, ನಮ್ಮ ಹುಡುಗರುಗಳೆಲ್ಲ ಇವತ್ತು ಯಾಕೆ ಇಲ್ಲಿ ನಿಂತಿದ್ದಾರೆ? ಯಾರಿಗೂ ಕೂಡ ಬಿಸ್ನೆಸ್ ಇಲ್ಲ. ಯಾರಿಗೆ? ಎಲ್ಲೋ ಬೋರ್ಡ್ ಚಾಲಕರಿಗೆ ಐವತ್ತು ಸಾವಿರ ನಲ್ವತ್ತು ಸಾವಿರ ಲೋನ್ ಕಟ್ತೀವಿ, ಇನ್ಸೂರೆನ್ಸ್ ಅರವತ್ತು ಸಾವಿರ ಕಟ್ತೀವಿ, ಐವತ್ತು ಸಾವಿರ ಇನ್ಸೂರೆನ್ಸ್ ಕಟ್ತೀವಿ ವರ್ಷಕ್ಕೆ. ಯಾತಕ್ಕೋಸ್ಕರ? ಅದು ಕಮರ್ಷಿಯಲ್ ವೆಹಿಕಲ್ಗೆ, ಅದು ಬಾಡಿಗೆ ಹೊಡೆಯೋದಕ್ಕೋಸ್ಕರ ನಾವು ಕಟ್ಟೋಂಥದ್ದು ನಾವು ಇನ್ಸೂರೆನ್ಸು. ಹಾಗೆ ಕೂಡ ಟ್ಯಾಕ್ಸು ಕೊಡ್ತೀವಿ, ಮೂರು ತಿಂಗಳಿಗೊಂದ್ಸರಿ ನಾಲ್ಕು ಸಾವಿರ ರೂಪಾಯಿ ಟ್ಯಾಕ್ಸ್ ಕಟ್ತೀವಿ. ಇದು ಕಮರ್ಷಿಯಲ್ ವೆಹಿಕಲ್ ಅಂತಾರೆ. ದಯವಿಟ್ಟು ವೈಟ್ ಬೋರ್ಡ್ ಇರೋದು ನಿಮ್ಮ ಸ್ವಂತ ಬಳಕೆಗೆ, ನಿಮ್ಮ ಸ್ವಂತ ಕುಟುಂಬ ಓಡಾಡೋಕ್ಕೋಸ್ಕರ ಹೊರತು ಯಾವುದೇ ರೀತಿ ಬಾಡಿಗೆ ಹೊಡೆಯೋದಕ್ಕಲ್ಲ. ಅದು ನಮ್ಮ ಬೆಂಗಳೂರಿನ ಗ್ರಾಹಕರು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಬೇಡ, ಈ ವೈಟ್ ಬೋರ್ಡೆಲ್ಲ ನೀವು ಅಟ್ಯಾಚ್ ಮಾಡ್ಕೊಂಡಿದ್ರೆ ನಾಳೆ ದಿನ ನೀವೇ ಅನ್ಭೋಗ್ಸೋರು. ಇವತ್ತು ದಿನ ಮೂರು ಜನ ಆರ್ ಸಿ ಓನರ್ ಬಂದು ಇಲ್ಲಿ ನಿಂತಿದ್ದಾರೆ, ಅವ್ರ ಮಖ ನಾವೇ ನೋಡೋಕ್ಕಾಗ್ತಾ ಇಲ್ಲ. ಅದರಿಂದ ಹೇಳ್ತಾ ಇದ್ದೀನಿ ಕೇಳಿ, ಲಾಂಗ್ ಡ್ರೈವ್ಗೆ ಯಾರ್ಯಾರು ಅಟ್ಯಾಚ್ ಮಾಡಿದ್ರು, ವೈಟ್ ಬೋರ್ಡ್ ಯಾರ್ಯಾರು ಟ್ಯಾಕ್ಸಿ ಓಡಿಸ್ತಾ ಇದ್ರು, ಪ್ರತಿಯೊಬ್ಬರಿಗೂ ಇದೊಂದು ವಾರ್ನಿಂಗು. ನಮ್ಮ ಚಾಲಕರು ಎದ್ದು ನಿಂತಿದ್ದಾರೆ, ಯಾರೂ ಮಲಗಿಲ್ಲ. ಇವತ್ತು ಚಾಲಕರಾಗೆ ನಿಂತ್ಕೊಂಡು ಚಾಲಕರೇ ನಿಂತ್ಕೊಂಡು ನಿಮ್ಮ ಗಾಡಿನ ಬಾಡಿಗೆಗೆ ಬುಕ್ ಮಾಡಿ ತಂದು ಆರ್ ಟಿ ಒಗೆ ಇಟ್ಕೊಡೋ ಅಂತ ಕೆಲಸ ಮಾಡಿದ್ದೀವಿ. ಇವತ್ತಿನ ದಿನ ನೀವು ಇದನ್ನು ನೋಡಿ ಏನಾರ ನಿಲ್ಲಿಸ್ಲಿಲ್ಲ ಅಂದರೆ ಮುಂದಿನ ದಿನದಲ್ಲಿ ನೀವೆಲ್ಲೇ ಹೋದ್ರೂ ಪ್ರವಾಸಿ ಉದ್ಯಮಕ್ಕೆ ನಿಮ್ಮ ಗಾಡಿಗಳನ್ನ ಅಲ್ಲೇ ಸೀಜ್ ಮಾಡಿಕೊಡೋ ಅಂತ ಕೆಲಸ ನಾವು ಮಾಡ್ತೀವಿ. ಅದು ಕಣ್ ಖಂಡಿತವಾಗ್ಲೂ ಅದೊಂದು ಮಾಡೇ ಮಾಡ್ತೀವಿ. ನೀವೆಲ್ಲೂ ಬೆಂಗಳೂರಲ್ಲಿ ಓಡಾಡೋಂಗಿಲ್ಲ, ಆ ಪರಿಸ್ಥಿತಿಗೆ ನಿಮಗೆ ತರ್ತೀವಿ. ಗ್ಯಾಪ್ನ ಇಟ್ಕೊಳ್ಳಿ. ವೈಟ್ ಬೋರ್ಡ್ ಅವ್ರು ಯಾರ್ಯಾರು ಅಟ್ಯಾಚ್ ಮಾಡಿದ್ದೀರಾ, ವೈಟ್ ಬೋರ್ಡಲ್ಲಿ ಟ್ಯಾಕ್ಸಿ ಯಾರು ಓಡಿಸ್ತಾ ಇದ್ದೀರಾ, ನಿಮ್ಮೆಲ್ಲರಿಗೂ ಇದೊಂದು ಮಾತು ಹೇಳೋಕೆ ಇಷ್ಟಪಡ್ತೀನಿ. ಹಾಗೆ ನೋಡಿ, ದಯವಿಟ್ಟು ಸರ್ಕಾರದವರು ಇದನ್ನೆಲ್ಲ ಗಮನ ಹರಿಸ್ಬೇಕು. ಇವತ್ತು ಸಣ್ಣ ಪುಟ್ಟದ್ದು ಯಾವುದೋ ಒಂದು ಡಾಕ್ಯುಮೆಂಟ್ ಮಾಡಿಸ್ಬೇಕಂದ್ರೂ ನೂರೆಂಟು ಪೇಪರ್ ಕೇಳ್ತೀರಾ. ಇಂಥದ್ದೊಂದು ಲಾಂಗ್ ಡ್ರೈವ್ ಕಂಪ್ನಿ ಒಂದು ಬೆಂಗಳೂರಲ್ಲಿ ದೊಡ್ಡದಾಗಿ ಉಟ್ಕೊಂಡು ಸಮುದ್ರದಂಗೆ ಬೆಳೀತಾ ಇದೆ. ಇವ್ರದ್ದೇ ಆದಂಥ ಒಂದು ಆ್ಯಪ್ ಇದೆ, ವೆಬ್ಸೈಟ್ ಇದೆ. ಅದಕ್ಕೆಲ್ಲ ಯಾಕೆ ಕಡಿವಾಣ ಆಗ್ತಾ ಇಲ್ಲ ನೀವುಗಳು? ಸರ್ಕಾರ ಇದನ್ನೆಲ್ಲ ನೋಡ್ಕೊಂಡು ಏನು ಮಾಡ್ತಾಯಿದ್ರ ನನಗೆ ಅರ್ಥ ಆಗ್ತಾ ಇಲ್ಲ. ಅಧಿಕಾರಿಗಳಾಗಲಿ ಯಾರಾಗಲಿ ದಯವಿಟ್ಟು ಇದರಲ್ಲಿ ಎಚ್ಚೆತ್ಕೊಳ್ಳಿ. ನಮಗೆ ದಯವಿಟ್ಟು ಅವಕಾಶ ಮಾಡಿಕೊಡಿ ಎಲ್ಲೋ ಬೋರ್ಡ್ ಅವ್ರಿಗೆ. ಇದು ವೈಟ್ ಬೋರ್ಡ್ ಅವರು ತುಂಬ ಅವಳಿ ನಮ್ಮ ಕೈಲಿ ಆಗ್ತಾ ಇಲ್ಲ. ಎಲ್ಲೋ ಬೋರ್ಡ್ ಚಾಲಕರಿಗೆ ಇವತ್ತು ಯಾವುದೇ ರೀತಿ ಬಿಸ್ನೆಸ್ ಇಲ್ಲ. ನಾಳೆ ಕಳೆದ್ರೆ ದಸರಾ ಹಬ್ಬ, ಇವತ್ತವರೆಗೂ ಯಾರಿಗೂ ಕೂಡ ಡ್ಯೂಟಿಗಳಿಲ್ಲ. ಎಲ್ಲ ಮನೆ ಮುಂದೆ ನಿಂತಿದ್ದೀವಿ. ಗಾಡಿಗಳನ್ನ ಮನೆ ಮುಂದೆ ನಿಲ್ಲಿಸ್ಬಿಟ್ಟು ಇವತ್ತು ಈ ಗಾಡಿಗಳು ಹಿಡಿಯೋಂಥ ಕೆಲಸಗಳು ಮಾಡಿದ್ದೀವಿ. ದಯವಿಟ್ಟು ನಿಮ್ಗಳಿಗೆ ಹೇಳೋದೇನೆಂದರೆ ಕೈ ಮುಗಿದು ಕೇಳ್ಕೊತೀವಿ ಚಾಲಕರ ಪರವಾಗಿ, ದಯವಿಟ್ಟು ಈ ವೈಟ್ ಬೋರ್ಡಲ್ಲಿ ಬಾಡಿಗೆ ಹೊಡೆಯೋದನ್ನು ನಿಲ್ಲಿಸಿ. ಹಾಗೆ ಈ ಲಾಂಗ್ ಡ್ರೈವ್ ಕಂಪ್ನಿ ಅನ್ನೋದನ್ನ ಆದಷ್ಟು ಬೇಗ ನಮಗೆ ಅದನ್ನು ಮುಚ್ಚಿಸೋಂಥ ಕೆಲಸ ನಾವೇ ಮಾಡ್ತಾಯಿದ್ದೀವಿ, ನಾವೇ ಹೋರಾಡ್ತಾ ಇದ್ದೀವಿ. ಅದಕ್ಕೆ ಅದಕ್ಕೆ ಗ್ರಾಹಕರು ಗ್ರಾಹಕರು ನೀವೇನು ಅಟ್ಯಾಚ್ ಮಾಡಿದ್ದೀರ ಗಾಡಿಗಳು ಪ್ರತಿಯೊಬ್ಬರು ಕೂಡ ಅದನ್ನು ವಾಪಸ್ ತಗೊಳ್ಳೋಂಥ ಕೆಲಸ ಮಾಡಿ. ಯಾರು ಕೂಡ ಲಾಂಗ್ ಡ್ರೈವ್ಗೆ ಅಟ್ಯಾಚ್ ಮಾಡಬೇಡಿ. ಲಾಂಗ್ ಡ್ರೈವ್ಗೆ ಅಟ್ಯಾಚ್ ಮಾಡಿದ್ರೆ ಗಾಡಿ ನಿಮಗೆ ವಾಪಸ್ ಬರೋದು ಖಂಡಿತ ಇಲ್ಲ. ಅದು ಕೋರ್ಟ್ ಮುಖಾಂತರನೇ ನೀವು ಬಿಡಿಸ್ಕೋಬೇಕಾಗತ್ತೆ. ಗ್ಯಾಪ್ನ ಇಟ್ಕೊಳ್ಳಿ. ಇದು ನಾನು ಕರ್ನಾಟಕದಲ್ಲಿ ಬೆಂಗಳೂರಲ್ಲಿರೋಂಥ ಗ್ರಾಹಕರಿಗೆ ಕೊಡ್ತಾರಂಥ ಮಾಹಿತಿ. ಈ ಇನ್ಸ್ಟಾಗ್ರಾಮಲ್ಲಿ ದಿನಕ್ಕೊಬ್ಬೊಬ್ಬರು ಪ್ರಮೋಷನ್ ಮಾಡ್ತಾಯಿದ್ದೀರಾ. ದಯವಿಟ್ಟು ಪ್ರಮೋಷನ್ ಮಾಡೋರ್ಗೆ ಹೇಳ್ತಾ ಇದ್ದೀನಿ, ನಿಮಗೆ ದುಡ್ಡು ಸಿಗುತ್ತೆ ಸ್ವಾಮಿ, ಪ್ರಮೋಷನ್ ಮಾಡ್ತಾ ಇದ್ದೀರಾ, ಅದರಿಂದ ಏನಿದೆ ಏನಿಲ್ಲ ಅಂತ ತಿಳ್ಕೊಂಡಿದ್ದೀರಾ? ಅದು ಮೊದಲಾಗಿ ಲೀಗಲ್ ಅಲ್ಲ, ಇಲ್ಲಿಗಲ್ ಅದು. ಇವತ್ತು ಏನೋ ಒಂದು ಪ್ರಮೋಷನ್ ಮಾಡ್ಬೇಕಾದ್ರು ಅದು ಲೀಗಲ್ ಇದೆಯಾ ಇಲ್ಲಿಗಲ್ ಇದೆಯಾ ನೋಡಿ. ನೀವು ಮಾಡ್ತಾ ಇರೋದು ವೈಟ್ ಬೋರ್ಡ್ ಅವ್ರಿಗೆ ಪ್ರಮೋಷನ್ ಮಾಡ್ತಾ ಇರೋದು ಇಲ್ಲಿಗಲ್ ಅದು. ಆ ಇಲ್ಲಿಗಲ್ ಬಿಸ್ನೆಸ್ಗೆ ನೀವು ಯಾಕೆ ಸಾಥ್ ಕೊಡ್ತಾ ಇದ್ದೀರಾ?
ಅರ್ಥ ಆಯ್ತಾ? ನಿಮ್ಮ ಐ ಡಿಗಳನ್ನ ನಾವು ಬ್ಲಾಕ್ ಮಾಡೋ ಅಂಥ ಕೆಲಸ ಮಾಡ್ತೀವಿ. ಪ್ರತಿಯೊಬ್ಬರು ಯಾರ್ಯಾರು ರೀಲ್ಸ್ ಮಾಡ್ತಾಯಿದ್ರ ನಿಮ್ಮ ಕನ್ನಡಿಗರಿಗೆ ಪ್ರತಿಯೊಬ್ಬರಿಗೂ ಹೇಳ್ತಾರ ಮಾತಂದು, ದಯವಿಟ್ಟು ರೀಲ್ಸ್ ಮಾಡೋದನ್ನು ನಿಲ್ಲಿಸಿ. ಇಂಥವ್ರಿಗೆ ವೈಟ್ ಬೋರ್ಡ್ಗೆ ಲಾಂಗ್ ಡ್ರೈವ್ ಕಂಪ್ನಿಗೆ ಯಾರ್ಯಾರು ರೀಲ್ಸ್ ಮಾಡ್ತಾಯಿದ್ರೆ ಪ್ರತಿಯೊಬ್ಬರಿಗೂ ಹೇಳ್ತಾರ ಅಂತ ಮಾತು, ದಯವಿಟ್ಟು ಇದನ್ನು ನಿಲ್ಲಿಸಿ. ಮುಂದಿನ ದಿನಗಳಲ್ಲಿ ನಿಮ್ಮ ಮೇಲೂ ಕೂಡ ಕಂಪ್ಲೇಂಟ್ ಆಗೋ ಸಾಧ್ಯತೆ ಇರುತ್ತೆ, ಅದನ್ನು ಕೂಡ ಅರ್ಥ ಮಾಡ್ಕೊಳ್ಳಿ. ದಯವಿಟ್ಟು ನಮ್ಮ ಕನ್ನಡಿಗರು ಅಂತ ನಾವು ಮಾನವೀಯತೆಯಿಂದ ಹೇಳ್ತಾ ಇದ್ದೀವಿ. ಈ ದೃಷ್ಟಿ ಇಟ್ಕೊಂಡು ದಯವಿಟ್ಟು ಇವತ್ತು ಈ ವಿಡಿಯೋ ನೋಡಿ ದಯವಿಟ್ಟು ಪ್ರತಿಯೊಬ್ಬರು ವಿಡಿಯೋ ರೀಲ್ಸ್ ಮಾಡೋದನ್ನು ನಿಲ್ಲಿಸಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ ನಿಮ್ಮಲ್ಲಿ. ನಮಸ್ಕಾರ.
ನಾನು ಅರುಣ್ ಅಂತ ಸಾಮಾನ್ಯ ಚಾಲಕ ಮಾತಾಡ್ತಿರೋದು. ಈ ವೈಟ್ ಬೋರ್ಡ್ ಇಟ್ಕೊಂಡು ನೀವು ಯಾರ್ಯಾರು ಟ್ಯಾಕ್ಸಿ ರೂಪದಲ್ಲಿ ಚಾನಲೇ ಮಾಡ್ತಾಯಿದ್ದೀರಿ, ಇದು ನಿಮಗೆ ಕಟ್ಟೆಚ್ಚರಿಕೆ. ಇವತ್ತು ಸಾಮಾನ್ಯ ಡ್ರೈವರು ಸಿಡ್ದೆದ್ದಿದ್ದಾರೆ, ಯಾರು ಸುಮ್ಮನೆ ಕೂತಿಲ್ಲ. ನಿಮ್ಮ ಕೈಲಿ ವೈಟ್ ಬೋರ್ಡ್ ಮೇಂಟೈನ್ ಮಾಡೋಕ್ಕಾಗಿಲ್ಲ ಅಂದರೆ ಎಲ್ಲೋ ಬೋರ್ಡ್ ಮಾಡಿಸಿ, ಅದನ್ನೂ ಮೇಂಟೈನ್ ಮಾಡೋಕ್ಕಾಗಿಲ್ಲ, ನಿಮ್ಗೆ ಯೋಗ್ಯತೆ ಇಲ್ಲ ಅಂದರೆ ಮಾರಾಕಿ ಮಾರಾಕ್ಬಿಟ್ಟು ನಿಮ್ದು ಏನೈತೆ ನೀವು ನೋಡ್ಕೊಳ್ಳಿ. ಎಲ್ಲೋ ಬೋರ್ಡ್ ಹೊಟ್ಟೆ ಮೇಲೆ ಹೊಡೆಯಕ್ಕೆ ಬಂದರೆ ಇವತ್ತು ಯಾವ ಮಗನೂ ಸಹಿಸಲ್ಲ. ಇವತ್ತೆಲ್ಲವನ್ನು ಎಜುಕೇಟೆಡೇ, ನಿಮ್ಮ ಅಪ್ಪನಂಗೆ ಓದಿರೋರು ಇಲ್ಲಿ ಇದ್ದಾರೆ. ಆದರೂ ಅವ್ರ ಸಂಬಂಧಕ್ಕೆ ಏನಂದರೆ ಅವ್ರಿಗಿರೋ ಬಡಸ್ತನಕ್ಕೆ ಅವ್ರ ಕಮಿಟ್ಮೆಂಟ್ಗೋಸ್ಕರನೇ ಎಲ್ಲ ಬೋರ್ಡ್ ಮಾಡಿಸ್ಕೊಂಡು ಲಕ್ಷಾಂತರ ರೂಪಾಯಿ ಸುರ್ಕೊಂಡು ಟ್ಯಾಕ್ಸ್ಗಳು ಕಟ್ಕೊಂಡು ಅದ್ರ ಮೇಲೆ ಸ್ಟಿಕ್ಕರ್ಗಳು ಹಾಕ್ಕೊಂಡು H S R P number ಪ್ಲೇಟ್ಗಳು ಮಾಡಿಸ್ಕೊಂಡು ಆಮೇಲೆ ಮತ್ತೊಂದು ಪ್ಯಾನಿಕ್ ಬಟನ್ ಮಾಡಿಸ್ಕೊಂಡು ಇಷ್ಟೆಲ್ಲ ಜಿ ಪಿ ಎಸ್ ಮಾಡಿಸ್ಕೊಂಡು ಇಷ್ಟೆಲ್ಲ ಮಾಡಿಸ್ಕೊಂಡು ಮಾಡ್ತಿದ್ದಾರೆ. ನೀವು ಯೂನಿಫಾರ್ಮ್ ಹಾಕಲ್ಲ, ಏನಿಲ್ಲ, ನೀವು ಬಂದು ಶಿಸ್ತಾಗಿ ನೀವು ಬಿಸ್ನೆಸ್ ಮಾಡ್ಕೊ ಹೋಗೋದಾದ್ರೆ ಎಲ್ಲ ಬೋರ್ಡ್ ಮಾಡಿಸ್ಕೊಂಡು ಬಿಸ್ನೆಸ್ ಮಾಡಿ. ಅದೇನು ಮಾಡೋಕ್ಕಾಗಿಲ್ಲ, ನಿಮ್ಮ ಗಾಡಿಗಳು ಮಾರ್ಕೊಂಡು ನಿಮ್ದೇನೇ ತಪ್ಪಿದ್ರೆ ಚಂದ. ಇನ್ನು pin to pin all over Karnataka, all over Karnataka ಎನ್ನಿ ಮೂಲ ಮೂಲೆಯಲ್ಲಿ ಪ್ರತಿಯೊಬ್ಬ ಚಾಲಕ ಮಾಲೀಕ ಸಿಡ್ದೆದ್ದಿದ್ದಾನೆ ಇವತ್ತು. ಇವತ್ತು ನಿಮಗೆ ಕಟ್ಟ ಎಚ್ಚರಿಕೆ ಕೊಡ್ತಾ ಇದೀವಿ. ಪ್ರತಿಯೊಂದು ಯಾರ್ಯಾರು ನೀವು ವೈಟ್ ಬೋರ್ಡ್ ಇಟ್ಕೊಂಡು ಟ್ಯಾಕ್ಸಿ ಟ್ಯಾಕ್ಸಿ ರೂಪದಲ್ಲಿ ಚಾಲನೆ ಮಾಡ್ತೀನಿ ಅಂತ ಸಿಡ್ದೆದ್ದಿದ್ರು ಅವ್ರಿಗೆ ಇದು ಕಟ್ಟೆಚ್ಚರಿಕೆ. ಪ್ರತಿಯೊಬ್ಬ ಗಲ್ಲಿ ಗಲ್ಲಿಲಿ ಇವತ್ತು ಡ್ರೈವರ್ ಸಿಡ್ದೆದ್ದಿದ್ದಾನೆ. ಯಾವ ಟೈಮಲ್ಲಿ ಯಾಕೆ ಯಾಕೆ ಹಿಂಗೆ ಮಾಡ್ತಾನೆ, ಏನು ಮಾಡ್ತಾನೆ ಅದು ಅವನಿಗೆ ಗೊತ್ತಿಲ್ಲ. ಅಷ್ಟು ಕಷ್ಟದಲ್ಲಿ ಅವ್ನು ನೊಂದೋಗಿದ್ದಾನೆ ಎಲ್ಲ ಬೋರ್ಡ್ ಚಾಲಕ ಇವತ್ತು. ಆ ರೀತಿಗೆ ತಂದು ನಿಲ್ಸಿದ್ದೀರಿ. ನಿಮ್ಗೆ ಯೋಗ್ಯತೆ ಇಲ್ಲ, ವೈಟ್ ಬೋರ್ಡ್ ತಗೊಂಡು ಮೇಂಟೈನ್ ಮಾಡೋ ಯೋಗ್ಯತೆ ನಿಮ್ಗಿಲ್ಲ. ಥೂ, ನಿಮ್ಮ ಯೋಗ್ಯತೆಗೆ ಆಗಿಲ್ಲ ಅಂದರೆ ಮಾರಿ ಹಾಕ್ಬಿಟ್ಟು ಬನ್ನಿ. ಇಲ್ವಾ ನಿಮ್ಮ ಕೈಲಿಲ್ವಾ ಬನ್ನಿ, ನಮ್ಮೆಲ್ಲ ಬೋರ್ಡ್ ಗಾಡಿಗೆ ಚಾಲಕರಾಗಿ ನಿಮ್ಮನ್ನು ಮೇಂಟೈನ್ ಮಾಡ್ಕೊಂಡು ನಿಮ್ಮ ಸಂಸಾರಕ್ಕೆ ನಾಲ್ಕು ತುತ್ತು ಅನ್ನ ಹಾಕ್ತೀವಿ. ಇಲ್ವಾ ನಿಮ್ಮ ವೈಟ್ ಬೋರ್ಡ್ಗಳನ್ನ ಮಾರಿ ಹಾಕ್ಬಿಟ್ಟು ಕಣ್ಣಿ ಕಾಣ್ದಾಗೆ ಕರ್ನಾಟಕ ಬಿಟ್ಟು ತೊಲಗಿಬಿಡಿ ಅಷ್ಟೇ. ಆಮೇಲೆ ನಿಮ್ದು ಯಾವುದು ಇದೊಂದು ಲಾಂಗ್ ಡ್ರೈವು, ಲಾಂಗ್ ಡ್ರೈವ್ ಅನ್ನೋ ಆಪು ಯಾವ ಮಟ್ಟಕ್ಕೆ ನೀವು ಹೈದ್ರಾಬಾದಲ್ಲಿ ಮೇಂಟೈನ್ ಮಾಡಿದ್ರಿ, ಅದು ನಿಮ್ಮ ಹೈದ್ರಾಬಾದಿಗೆ ಮಾತ್ರ ಸೀಮಿತವಾಗಿರ್ಬೇಕು. ಇವತ್ತು ಬೆಂಗಳೂರಲ್ಲಿ ಹುಟ್ಟಿದೆ ಕಿಚ್ಚು ಹೈದ್ರಾಬಾದಿಗೆ ತಲುಪೋ ಗಂಟೆ ನಾವು ಇದನ್ನು ಬಿಡಲ್ಲ. ಕಣ್ಣಲ್ಲಿ ಕಣ್ಣಿಟ್ಟು ನಿಮ್ಮನ್ನ ಹುಡ್ಕಂತ ಕೆಲಸ ಮಾಡ್ತಿದ್ದಾನೆ. ನೀವು ಯಾವ ರೂಪದಲ್ಲಿ ಎಲ್ಲಿ ಹೆಂಗಿರ್ತೀರೋ ಗೊತ್ತಿಲ್ಲ. ಚಾಲಕ ಪ್ರತಿಯೊಬ್ಬ ಚಾಲಕನೂ ಸಹ ಅದ್ರಿಂದ ಬಿದ್ದಿದ್ದಾನೆ. ಇದು ಯಾವ್ದು ಲಾಂಗ್ ಡ್ರೈವ್ ಒಂದು ಆಪ್ ಇದೆಯಲ್ಲ ಅದರಿಂದ ಬಿದ್ದಿದ್ದಾನೆ. ಅದ್ರ ನಿರ್ನಾಮ ಆಗೋ ಗಂಟ ಯಾವುದೇ ಕಾರಣಕ್ಕೂ ಇದು ನಿಲ್ಲಲ್ಲ. ತಿಂಗಳ ತಿಂಗಳ ವರ್ಷ ವರ್ಷ ಗಾಡಿಗಳು ಹಿಡಿತಾನೆ ಇರ್ತೀವಿ. ಇದು ಸರ್ಪ್ ನಮ್ಮ ಏನು ನಮ್ಮ ಸರ್ಕಾರ ಇದೆ, ಮೇನ್ ಸರ್ಕಾರ ವಾರ ವಾರ ಹಿಡಿತೀವಿ, ದಿನ ದಿನ ಹಿಡಿತೀವಿ. ನಿಮ್ಗೆ ಹಂಗೂ ತಡೆಯೋ ತಾಕತ್ತಿದ್ರೆ ಬಾ ಬೆಂಗಳೂರಿಗೆ. ನೀನು ಲಾಂಗ್ ಡ್ರೈವ್ ಓನರ್ಸ್ ನೀನು ಏನಿದೆಯಾ ಬೆಂಗಳೂರಿಗೆ ಬಾ, ಅವಾಗ ನಾವು ಮಾತಾಡ್ತೀವಿ. ಎಲ್ಲ ಕರ್ನಾಟಕದ ಡ್ರೈವರ್ ಏನಂದ್ರೆ ಅವಾಗ ತೋರಿಸ್ತೀವಿ. ಎಲ್ಲೋ ಕೂತ್ಕೊಂಡು ನೀನು ಇಲ್ಲಿ ಬಿಸ್ನೆಸ್ ಮಾಡೋದಲ್ಲ, ನೀನು ಏನಾದ್ರು ಕರೆಕ್ಟಾಗಿದ್ರೆ, ನೀನು ಲೀಗಲ್ ಆಗಿದ್ರೆ ಬಾ ಬೆಂಗಳೂರಿಗೆ. ಇದು ನಿನಗೆ ಓಪನ್ ಚಾಲೆಂಜು. ಇಲ್ಲಿ ಬಂದು ನಿನ್ನ ಓ ಅದೇನು ನಿನ್ನ ಒಂದು ಬ್ರಾಂಚ್ ಇದೆಯಲ್ಲ, ಆ ಮೇನ್ ಬ್ರಾಂಚ್ ಬೆಂಗಳೂರಲ್ಲಿ ಓಪನ್ ಮಾಡಿ ತೋರಿಸು. ಅವತ್ತು ನೀನು ಗಂಡ್ಸತ್ತು ಒಪ್ಕೊತೀನಿ. ಅಲ್ಲಿ ಗಂಟ ನೀನು ಬೆಂಗಳೂರಲ್ಲಿ ನೀನು ಎಲ್ಲೋ ಕೂತ್ಕೊಂಡು ಆನ್ಲೈನ್ ಹೆಣ್ಮಕ್ಳು ಇಟ್ಕೊಂಡು ಬಿಸ್ನೆಸ್ ಮಾಡೋದಲ್ಲ.
ಕೂತ್ಕೊಂಡು ಆನ್ಲೈನಲ್ಲಿ ಬಿಸ್ನೆಸ್ ಮಾಡೋದಲ್ಲ.
ಇವತ್ತು ನೀನು ಏನಾರು ಇದ್ದಿದ್ರೆ ಇಲ್ಲಿ ಬೇರೆ ಕಥೆನೇ ಆಯ್ತಿತ್ತು. ಇವತ್ತು ನಿಂದೇ ಸಂಸ್ಥೆ ಇದೆ, ನಿನ್ನೆ ಆಪ್ನ ಮೂರು ಗಾಡಿ ಹಿಡ್ದಾಕಿದೀವಿ. ಮೊನ್ನೆ ಜಯನಗರ ಮೂವತ್ತನೇ ತಾರೀಕಲ್ಲಿ ಎರಡು ಗಾಡಿ ಹಿಡ್ದಾಕಿದೀವಿ. ದಿನ ದಿನ ಹಿಡಿತೀವಿ, ದಿನ ದಿನ ವಾರ ವಾರ ತಿಂಗ್ ತಿಂಗಳ ಹಿಡಿತಾನೆ ಇರ್ತೀವಿ. ನೀವು ಬೆಂಗಳೂರಿಗೆ ಬರ್ಬೇಕು, ಬಂದೇ ಬತ್ತೀಯ, ಬರೋ ಥರ ನಾವು ಮಾಡೇ ಮಾಡ್ತೀವಿ. ಆಮೇಲೆ ಇನ್ನೊಂದು ನಮ್ಮ ಸರ್ಕಾರಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಸ್ವಾಮಿಗಳೇ ನಿಮ್ಮ ಕೈಲಾದರೆ ವೈಟ್ ಬೋರ್ಡ್ಗೆ ಸಪೋರ್ಟ್ ಮಾಡ್ಕೊಂಡು ನಾವು ಅವರೇ ಬೇಕು ಅನ್ನಂಗಿದ್ರೆ ನಮಗೆಲ್ಲ ವೈಟ್ ಬೋರ್ಡ್ ಮಾಡ್ಕೊಳ್ಳೋಕ್ಕೆ ಅನುಮತಿ ಕೊಟ್ಬಿಡಿ, ಅನುಮತಿ ಕೊಡಿ. ಇಷ್ಟೇ ನಾನು ನಿಮ್ಗೆ ಕೇಳ್ತಾರೆ ಸರ್ಕಾರ ಕಡೆಯಿಂದ. ನಾವು ಟ್ಯಾಕ್ಸ್ ಕಟ್ಟಲ್ಲ, ಪ್ಯಾನಿಕ್ ಬಟನ್ ಹಾಕ್ಸಲ್ಲ, ಇನ್ಸೂರೆನ್ಸ್ ಕಟ್ಟಲ್ಲ, ಆಮೇಲೆ ಇನ್ನೇನು ನೀವು ಯಾವುದು H S R P number plate ಕಟ್ಟಲ್ಲ, ಅದೇ ಸ್ಟೈಲ್ ಸ್ಟಿಕ್ಕರ್ ಮಾಡಿಬಿಡ್ತಿರಲ್ಲ ವಾರ ವಾರ, ಏನು ವರ್ಷಕ್ಕೊಂದೊಂದು ವರ್ಷಕ್ಕೊಂದೊಂದು ಮಾಡ್ತಿರಲ್ಲ, ಅದು ಎಲ್ಲಿ ಅಗ್ರಿಮೆಂಟ್ ತರ್ತೀರ, ಅದು ಎಲ್ಲಿ ಕಾನೂನು ಐತೋ, ಸಂವಿಧಾನದಲ್ಲಿ ಅದು ಕಾನೂನು ಐತೋ ಇಲ್ವೋ ಅನ್ನೋದೇ ನಮಗೆ ಮರ್ತೋಗ್ಬಿಟ್ಟಿದೆ. ಆ ರೇಂಜಿಗೆ ನೀವು ಮಾಡ್ಕೊ ಹೋಯ್ತಾ ಇದ್ರಿ ಇವತ್ತು ಸರ್ಕಾರ. ನಿಮ್ಮ ಸರ್ಕಾರಕ್ಕಿನ್ನ ದೊಡ್ಡ ನಮಸ್ಕಾರ. ಇನ್ನು ಹತ್ತು ವರ್ಷ ಆದರೂ ಈ ಸರ್ಕಾರಕ್ಕೆ ನಾವು ದೊಡ್ಡ ವಿರುದ್ಧ, ಡೆಡ್ ಅಂದ್ರೆ ಡೆಡ್ ವಿರುದ್ಧ. ಎಲ್ಲ ಚಾಲಕರು, ಒಬ್ಬೊಬ್ಬ ಚಾಲಕರ ಮನೇಲಿ ನಾಲ್ಕು ನಾಲ್ಕು ಜನ ಇರ್ತಾರೆ. ನೆಕ್ಸ್ಟು ನೆಕ್ಸ್ಟ್ ಬರುತ್ತೆ, ಮರಿಬೇಡಿ, ನೆಕ್ಸ್ಟ್ ಎಲೆಕ್ಷನ್ ಬರುತ್ತೆ, ಬುದ್ಧಿ ಕಲ್ಸಂತ ಕೆಲಸ ನಾವು ಮಾಡಿಲ್ಲ ಅಂದರೆ ನೋಡ್ಕೇಳಿ ಅವತ್ತು ಅವತ್ತು. ಆಮೇಲೆ ಡಿ ಕೆ ಶಿವಕುಮಾರ್ ಸರ್, ನೀವೊಂದು ಮಾಡಿಕೊಟ್ರಿ, ಏನು ಸರ್ ಬಡವ್ರ ಮಕ್ಕಳು ನಾವು, ಬಡಸ್ತನಿಂದ ಬಂದು ರೈತರ ಮಕ್ಕಳು ನಾವು, ನಾವು ಚಾಲಕರು ಪರವಾಗಿ ನಿಂತಿರ್ತೀವಿ. ರಾಮಲಿಂಗ ಹೆಗ್ಡೆ ಅವರೇ, ಲಾಸ್ಟ್ ಟೈಮ್ ನೀವೊಂದು ಫ್ರೀಡಮ್ ಪಾರ್ಕಲ್ಲಿ ಮಾಡಿದ್ರಿ, ನಾನು ಮೂವತ್ತಾರು ಯೂನಿಯನ್ ಜೊತೆ ನಾನು ಒಬ್ಬ ಕಣಪ್ಪ ಅಂತ ಎದೆ ತಡಿಕೆ ಹೇಳಿದ್ರಲ್ಲ, ಇವತ್ತು ಎಲ್ಲೋದ್ರಿ? ಸಿಕ್ಸ್ ನೈಂಟಿ ನೈನ್ ಕ್ಯಾಬ್ ಕೊಟ್ರೆ ನಮ್ಮಂಥ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿದ್ರೆ ಏನು ಮಾಡೋದು ಸ್ವಾಮಿ? ವಿಷ ಕೊಟ್ಬಿಡಿ ಸ್ವಾಮಿ, ನೀವು ನಿಮ್ಮ ಆಟ ಯಾವ್ದು ಕಡೆಯಿಂದ ಏರ್ಪೋರ್ಟಲ್ಲಿ ನಿಂತ್ಕೊಬಿಟ್ಟು ವಿಷ ಕೊಟ್ಬಿಡಿ, ಸತ್ಬಿಡ್ತೀವಿ. ಇಲ್ವಾ ಈ ಅಕ್ಕಿ ಜೊತೆ ಹೆಂಗೆ ಫ್ರೀ ಕೊಡ್ತಿರಲ್ಲ, ಫ್ರೀ, ಅದ್ರ ಜೊತೆ ಒಂದೊಂದು ಬಾಟಲ್ ಫ್ರೀ ಕೊಟ್ಬಿಡಿ, ಮುಗೀತು.
ಹೊರಗಡೆ ರಾಜ್ಯದವ್ರಿಗೆ ಮಿಂಗಲ್ ಆಗ್ಬಿಟ್ಟು ನೀವು
ಬಸ್ ಫ್ರೀ ಕೊಟ್ರಿ, ಯಾರಪ್ಪ ನಿಮ್ಮ ಬಸ್ ಫ್ರೀ ಕೊಡೋಕೆ ಹೇಳ್ತಾರೆ, ಅದ್ರ ಬದಲು ಎಜುಕೇಶನ್ ಫ್ರೀ ಕೊಡಿರಾ, ಅದ್ರ ಮೇಲೆ ಹೊಡೆದ್ರಿ. ಈಗ ಇದಂಥ ಸಂಸ್ಥೆಗಳಿಗೆ ಇಂಥವಕ್ಕೆಲ್ಲ ಅಗ್ರಿಗೇಟ್ ಲೈಸೆನ್ಸ್ ಕೊಟ್ಟಿದ್ರು ಇಲ್ವಾ, ಅವನೇ ಬಂದು.
ಇಲ್ಲಿಗಲ್ ಕಂಪ್ನಿ, ಇಲ್ಲಿಗಲ್ ಕಂಪ್ನಿ
ಆಮೇಲೆ ಇನ್ನೊಂದು ಸಾವಿರಾರು ರೀತಿ ಆ್ಯಪ್ಗಳಿದೆ, ನೀವು ಪ್ಲೇಸ್ಟೋರ್ಗೆ ಹೋಗ್ಬಿಟ್ರೆ ಸಾವಿರಾರು ರೀತಿ ಆ್ಯಪ್ಗಳು, ಅವಕ್ಕೆಲ್ಲ ವೆಬ್ಸೈಟ್ಗಳು, ಅವಕ್ಕೆಲ್ಲ ಲೈಸೆನ್ಸ್ ಇದೆಯೋ ಲೈಸೆನ್ಸ್ ಇಲ್ವೋ ಹಂಗೆ ದಂಧೆ ಮಾಡ್ತಿದ್ದಾರೆ.
ವೆಬ್ಸೈಟ್ಗಳು
ಈ ದಂಧೆಗೆ ಮೂಲ ಕಾರಣ ಏನು ಗೊತ್ತಾ? ಕಣ್ಣು ಮುಚ್ಕೊಂಡು ಕೂತಿರೋ ನಮ್ಮ ಕಾಂಗ್ರೆಸ್ ಸರ್ಕಾರ, ಕಣ್ಣು ಮುಚ್ಚಿ ಕೂತಿರೋಂಥ ನಮ್ಮ ಕಾಂಗ್ರೆಸ್ ಸರ್ಕಾರ ಹಾಗೂ ಯಾವುದು ನಮ್ಮ ರಾಮಲಿಂಗ ರೆಡ್ಡಿ ಅವರು ಸಾರಿಗೆ ಸಚಿವರು ಇವರು.
ಸಾರಿಗೆ
ಸ್ವಾಮಿಗಳೇ, ನಿಮ್ಮನ್ನ ಏನು ಆರೋಗ್ಯ ಆರೋಗ್ಯ ಸಚಿವರು ಅಂತ ಆರಿಸಿದ್ರು ನಮಗಂತೂ ಗೊತ್ತಿಲ್ಲ ಸ್ವಾಮಿ. ನಮ್ಗಿರೋ ಅಂಥ ಮೆಂಟಾಲಿಟಿ ನಿಮ್ಗೆ ಇಲ್ವಲ್ಲ ಸ್ವಾಮಿ, ಅರ್ಥ ಮಾಡ್ಕೊಳ್ಳಿ ಸ್ವಾಮಿ. ಎಲ್ಲ ಬಡವ್ರ ಮಕ್ಳಿರೋ ಸ್ವಾಮಿ, ಏನೋ ನಾ ಕಾಸು ಮಾಡೋಣ, ನಮ್ಮ ಹೆಡ್ರ ಮಕ್ಳು ಸಾಕೋಣ ಅಂತ ಬಂದಿರೋ ಸ್ವಾಮಿ. ಬೆಂಗಳೂರಿಗೆ ಕೋಟಿ ಕೋಟಿ ಮಾಡಕ್ ಬಂದಿಲ್ಲ ಸ್ವಾಮಿ, ಕಳ್ತನ ಮಾಡಕ್ ಬಂದಿಲ್ಲ ಸ್ವಾಮಿ, ದರೋಡೆ ಮಾಡಕ್ ಬಂದಿಲ್ಲ ಸ್ವಾಮಿ, ಏನ್ ಮಾಡಕ್ ಬಂದಿಲ್ಲ ಸ್ವಾಮಿ. ನಮ್ಮನ್ನು ಬದುಕಾಕ್ಬಿಡಿ, ನೀವು ಬದುಕಿ.
ನಮಗೆ ಬದುಕಾಕ್ಬಿಟ್ಟಿಲ್ವಾ? ಇಲ್ಲಿ ಗಂಟ ನೀವು ಯಾವ್ದಾದ್ರು ಅನ್ಲೀಗಲ್ ಮಾಡಿದ್ರೆ ಅದ್ರ ಟೆಡ್ಡು ವಿರುದ್ಧವಾಗಿ ನಿಂತಿರ್ತೀವಿ. ಇದಕ್ಕೆ ಸರ್ಕಾರಕ್ಕೆ ನಂದು ಇದೊಂದು ಎಚ್ಚರಿಕೆ ಎಚ್ಚರಿಕೆ ಸಂದೇಶ.